ತಿರುತ್ತೇನಲ್ಲ, ತಿರುತ್ತನಿ ಅನ್ರಿ, ಅಲ್ಲಿ ಹುಟ್ಟಿದ್ರು. ಇವ್ರ ಅಪ್ಪಾರ ಹೆಸರು ವೀರಸ್ವಾಮಿ, ಇವ್ರ ತಾಯಿ ಹೆಸರು ಸೀತಮ್ಮ. ನೋಡ್ರಿ, ಇವ್ರ ಅವ್ವನ ಹೆಸರು ಸೀತಮ್ಮ, ಆಮೇಲೆ ಇವ್ರ ಅಪ್ಪಾರ ಹೆಸರು ವೀರಸ್ವಾಮಿ. ಆಮೇಲೆ ಇವ್ರಿಗೆ ಆ, ಒಂದು ಕ್ರಿಶ್ಚಿಯನ್ ಸ್ಕೂಲ್ ಒಳಗ ಇವ್ರಿಗೆ ಸ್ಕಾಲರ್ಶಿಪ್ ಸಹಾಯದಿಂದ ಇವರು ಸಾಲಿ ಕಲಿತಾರ. ಆಮೇಲೆ ನೆಕ್ಸ್ಟ್ ಇವ್ರಿಗೆ ಹದಿನಾರನೇ ವಯಸ್ಸಿನ ಒಳಗ ಮದ್ವೆ ಆಗ್ತದೆ. ಹತ್ತನೇ ತನಕ ಕಲಿತಿರ್ತಾರ, ಅವಾಗ ಇವ್ರ ಮದುವೆ ಆಗ್ತದ. ಅವರ ಹೆಂಡತಿ ಹೆಸರು ಶಿವಕಾಮಮ್ಮ. ಅವ್ರ ಹೆಂಡತಿ ಹೆಸರೇನು? ಶಿವಕಾಮಮ್ಮ. ಅದಕ್ಕ ಇವರು ಇನ್ನ ಸಣ್ಣವರಿದ್ದಾಗನ ಅವ್ರಿಗೆ ಏನ್ ಆಸೆ ಇತ್ತಪ್ಪ ಅಂದ್ರ ವಿವಿಧ ಶಾಸ್ತ್ರಗಳನ್ನ ಓದ್ಬೇಕು, ಆಮೇಲೆ ವಿವಿಧ ಧರ್ಮದ ಪುಸ್ತಕಗಳನ್ನ ಓದಬೇಕು, ಅದನ್ನ ತಿಳ್ಕೊಂಡ ಜಗತ್ತಿಗೆ ಹೇಳ್ಬೇಕು, ಜಗತ್ತಿಗೆ ಒಳ್ಳೆ ಮಾರ್ಗದಲ್ಲಿ ನಡೆಸಬೇಕು ಅಂತ ಹೇಳಿ ಹೆಂಗ ಸ್ವಾಮಿ ವಿವೇಕಾನಂದರು, ಹಾ ಆಮೇಲೆ ಯೇಸು ಕ್ರಿಸ್ತ, ಆಮೇಲೆ ಮೊಹಮ್ಮದ್ ಪೈಗಂಬರ, ಅಂಬೇಡ್ಕರ ಹೆಂಗೆಲ್ಲ ಸಮಾಜಕ್ಕೆ ಒಳ್ಳೇದ್ ಮಾಡ್ಯಾರ, ಆ ರೀತಿ ಇವ್ರು ಸಣ್ಣದಿಂದನೂ ನಾನು ಹಂಗೆ ಮಾಡ್ಬೇಕು ಅನ್ನೋಂಥ ಒಂದು ಜೀವನದ ಗುರಿ ಇಟ್ಕೊಂಡು ಹೋದವರು. ಆಮೇಲೆ ಇವರು ಒಬ್ಬ ಒಳ್ಳೆಯ ಶಿಕ್ಷಕರಾಗಿ ಎಲ್ಲಿ ಹೋದ್ರು ರಾಷ್ಟ್ರಪತಿ ಆದರೂ ಸಹ ಶಿಕ್ಷಕರ ಬಗ್ಗೆ ಅಪಾರ ಗೌರವವನ್ನು ಇಟ್ಕೊಂಡು ಆ ಶಿಕ್ಷಕ ವೃತ್ತಿಗೆ ಒಂದು ಒಳ್ಳೆಯ ಹೆಸರು ಬರುವಂಗ ನಡ್ಕೊಂಡ್ರು. ಅದಕ್ಕೆ ಇವತ್ತು ಶಿಕ್ಷಕ ಅಂತಂದ್ರ ಶಿ ಅಂದ್ರ ಶಿಸ್ತು, ಕ್ಷ ಅಂದ್ರ ಕ್ಷಮೆ, ಕ ಅಂದ್ರ ಕರುಣೆ. ಅಂದ್ರ ಶಿಕ್ಷಕರಂತಂದ್ರ ಯಾರು ಅಂದ್ರ ಯಾರು ಶಿಸ್ತಿನಿಂದ ಇರ್ತಾರ, ಶಿಸ್ತನ್ನ ಕಲಿಸ್ತಾರ. ನೋಡಿ, ಮತ್ತೊಬ್ರಿಗೆ ಶಿಸ್ತಿರೋದು, ಏ ಶಿಸ್ತಿರ್ಬೇಕು ನೋಡಪ್ಪ, ಚಂದ ಕಟಿಂಗ್ ಮಾಡಿಸ್ಬೇಕಪ್ಪ ಮತ್ತೊಂದು ಹೇಳುದು, ನಾ ಏನ್ ಮಾಡೋದು, ಏ ಪುಲಿ ಕಟಿಂಗ್ ಮಾಡಿಸ್ಕೊಂಡು ಹೇಳೋದು ಅದಲ್ಲ. ನಾನೂ ಹಂಗೆ ಇರಬೇಕು, ನಿಮಗೂ ಹಂಗೆ ಹೇಳ್ಬೇಕು. ಇದ ಶಿಸ್ತು ನನ್ನಲ್ಲಿ ಇರಬೇಕು, ನಿಮ್ಮಲ್ಲಿ ಇರಬೇಕು. ಹೇಳೋದು ಆಚಾರ, ತಿನ್ನೋದು ಬದನಿಕಾಯಿ ಆಗಬಾರ್ದು. ಅದ್ರ ಯಾವ ಒಂದು ಗುರುವಿನ ಲಕ್ಷಣನೂ ಅದ ಅಲ್ಲ. ನಾವು ಏನು ಹೇಳ್ತೇವಿ ಅದಕ್ಕಿಂತ ನಾವು ಏನು ಮಾಡ್ತೇವಿ ಅದನ್ನು ಮಕ್ಕಳ ನೋಡ್ತಾರೆ. ನಾವು ಹೇಳೋದೊಂದು, ನಾವು ಮಾಡೋದೊಂದು ಮಾಡಬಾರ್ದು, ಆಯ್ತಾ? ಅದಕ್ಕೆ ಇವತ್ತಿನ ಶಿಕ್ಷಕರಲ್ಲಿ ನಾನು ಕೈ ಮುಗಿದು ಒಂದು ಕೇಳ್ಕೊತೇನೆ, ಏನಪ್ಪಾ ಅಂತಂದ್ರೆ ಇವತ್ತು ಏನಾಗ್ತದೆ, ಎಷ್ಟೋ ಜನ ಶಿಕ್ಷಕರು ಏನು ಮಾಡ್ತಾ ಇದ್ರಪ್ಪ, ಮಕ್ಕಳಿಗೆ ಬುದ್ಧಿ ಹೇಳುವಂಥ ಸ್ಥಾನದೊಳಗೆ ಇಟ್ಕೊಂಡು ತಾವೇ ಅಡ್ಡ ದಾರಿಯೊಳಗೆ ಹೋಗ್ತಾ ಇದ್ದಾರೆ. ಹೌದಲ್ಲ? ನಾವು ಏನು ಮಾಡಬಾರ್ದ, ಶಿಕ್ಷಕರಾಗಿ ಯಾರು ತಪ್ಪು ದಾರಿ ಹೊಂಟಿದ್ರು, ಹಿಂಗೆ ಕುಡಿತಿದ್ದ, ಹಿಂಗೆ ಕೆಟ್ಟ ಕೆಲಸ ಮಾಡ್ತಾ ಇದ್ದ, ಏ ತಮ್ಮ ಹಂಗೆ ಮಾಡಬೇಡಪ್ಪ, ನೀನು ಹಂಗೆ ಮಾಡಬಾರ್ದಂತೆ, ಸರಿ ದಾರಿ ಕರ್ಕೊಂಬಂದು ಚಂದಾಗಿರ್ಬೇಕಪ್ಪ ಅಂತ ಹೇಳಬೇಕು ಗುರು. ಆದ್ರೆ ಇವತ್ತು ಎಷ್ಟೋ ಜನ ಶಿಕ್ಷಕರು ಏನು ಮಾಡ್ತಾ ಇದಾರಪ್ಪ ಅಂದ್ರೆ ದುಶ್ಚಟಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಅಂಥವ್ರು ಆ್ಯಕ್ಚುಲಿ ನೋಡ್ರಿ, ಅವ್ರು ಶಿಕ್ಷಕರಾಗಿರಲಿಕ್ಕೆ ಏನಪ್ಪ ಅಂದ್ರೆ ಅದು ಯೋಗ್ಯರಲ್ಲ. ಯಾಕಂದ್ರೆ ನಮ್ಮ ಮಕ್ಕಳು ನಮ್ಮನ್ನ ನೋಡ್ತಿರ್ತಾರೆ. ಸಮಾಜದೊಳಗೆ ನೋಡ್ರಿ, ನಾವು.
ಹೆಂಗಿರಬೇಕು ಅಂತಂದ್ರೆ, ನಾ ಹೇಳಿದ್ದ ನಾ ಹೇಳೋದಕ್ಕಿಂತ ನಮ್ಮನ್ನು ನೋಡಿ ಮಕ್ಕಳು ಕಲಿತಿರ್ತಾರೆ.
ಇದಂತ.
ಅದಕ್ಕೆ ಒಂದು ಸಾರಿ ಏನಾಗಿತ್ತು ಅಂತಂದ್ರೆ, ಹಿಂಗೆ ಒಂದು ರೈಲ್ವೆ ಒಳಗೆ ಒಂದು ನಾಲ್ಕೈದು ಮಂದಿ ಹೊಂಟಿದ್ರು. ಹೋಗುವಾಗ ಒಂದು ಆರು ಜನ ಆ ಕಡೆ ಇದ್ದರು, ಒಂದು ಆರು ಜನ ಈ ಕಡೆ ಇದ್ರು. ಇವರು ಬೇರೆ ಊರಿಗೆ ಹೊಂಟಿದ್ರು, ಅವ್ರು ಬೇರೆ ಹೊಂಟಿದ್ರು. ಆ ಕಡೆಯವ್ರು ಎಲ್ಲರೂ ಏನು ಮಾಡ್ಯಾರ, ಕೈಯಾಗ ಫೋನ್ ಹಿಡ್ಕೊಂಡು ನಾ ಅದನ್ನ ಆಡ್ಬೇಕು, ನೀ ಇದನ್ನ ಆಡ್ಬೇಕಂತ ಆಟ ಆಡ್ಕೊಂತ ಕುಂತಾರ. ಸ್ಪೆಷಲ್ ಹೇಳದ ಹಾಂ ಚಿತ್ತ ಅವ್ರು ಹಂಗೆ ಆಡ್ಕೊಂತ ಅವ್ರು ಕುಂತಾರ. ಆದ್ರೆ ಈ ಕಡೆ ಈ ಕಡೆ ಸೀಟ್ ಮ್ಯಾಗ ಕುಂತಾರಲ್ಲ, ಕೈಯಾಗ ಒಂದೊಂದು ಪುಸ್ತಕ ಹಿಡ್ಕೊಂಡು ಓದ್ಕೊಂತ ಕುಂತಾರ. ಅವಾಗ ಹೆಂಗೆ, ಅವಾಗ ಮೂರನೇದವ್ರು ಒಬ್ರು ಇಂಥವ್ರು ಇವತ್ತು ಹೆಂಗೆ ಇವತ್ತು ಬಂದಾರಲ್ಲ ಇವರು, ಹಿಂಗೆ ಅವ್ರು ಬಂದು ಇವ್ರು ಪುಸ್ತಕ ಓದೋರ್ನ ಕೇಳಿದ್ರಂತ, ಎಲ್ಲಾರು ಈ ಕಡೆ ಇದ್ದವ್ರು ಎಲ್ಲಾರು ನೀವು ಪುಸ್ತಕ ಓದಾಕತ್ತೀರಿ, ಈ ಕಡೆ ಇದ್ದವ್ರೆಲ್ಲ ಫೋನ್ಯಾಗ ನೋಡ್ಕೊಂತ ಕುಂತೀರಿ ಹೆಂಗ ಅಂದಾಗ, ಆ ಪುಸ್ತಕ ಹಿಡಿದವ್ರು ಹೇಳಿದ್ರಂತ, ಆ ತಂದೆ ತಾಯಿ ಆ ಕಡೆ ಹೇಳಿದ್ರಂತ, ನಾವು ಪುಸ್ತಕ ಹಿಡ್ಕೊಂತ ಕುಂತ್ರ ಮಕ್ಕಳು ಏನು ಮಾಡ್ತಾರ, ಪುಸ್ತಕ ಹಿಡ್ಕೊಂಡ ಕುಂತ್ಬಿಡ್ತಾರ.
ಸುಹಾಗೆ.
ಅಂದ್ರ ಇವತ್ತು ಆಮೇಲೆ ನಾವೇ ಒಂದು ವೇಳೆ ಫೋನ್ ಹಿಡ್ಕೊಂಡು ಕುಂತ್ವಿ, ಟಿ ವಿ ಹಚ್ಕೊಂಡು ಕುಂತ್ವಿ ಅಂದ್ರೆ ಆಟೋಮೆಟಿಕ್ ಮಕ್ಕಳು ಅದನ್ನೇ ಮಾಡ್ತಾರೆ. ಅದು ಸಂಭ್ರಮ. ಏನು ನಾ ಟಿ ವಿ ಹಚ್ಚಿದೆ ಅಂತಂದ್ರೆ ಹಗರ್ಕ ಪ್ರಶಾಂತ ಹಗರ್ಕ ಏನೈತಿ ಪಿಕ್ಚರ್ ಎಂಥದೈತಿ ಅಂತ ಹಗರ್ಕ ಕದಾ ಸರಿಸಿ ಹಿಂಗೆ ಪರ್ದೆ ಇದ್ರ ಕರ್ಟನ್ ಹಿಂಗೆ ಸರಿಸಿ ನೋಡ್ತಾರೆ. ಹೌದಲ್ಲ? ಅದಕ್ಕೆ ಅದನ್ನ ಏನಪ್ಪ ಅಂದ್ರೆ ನಾವು ಏನು ಮಾಡ್ತೀವಿ ಅದನ್ನ ಮಕ್ಳು ಅನ್ಕೊಳ್ತಾರೆ. ನಾವು ಪುಸ್ತಕ ಹಿಡ್ಕೊಂಡು ಏ ಎಲ್ಲ ಟಿ ವಿ ಗಿವಿ ಮೊಬೈಲ್ ಎಲ್ಲ ಬಂದ್ ಮಾಡಿ ಏ ಚಂದ ಓದ್ರಪ್ಪ ಲೆಕ್ಕ ಮಾಡೋಣ ಅಂತಂದ್ರೆ ಆಟೋಮೆಟಿಕ್ ಎಲ್ಲ ಮಕ್ಳು ಏನು ಮಾಡ್ತಾರೆ, ಅದನ್ನು ಮಾಡ್ತಾರೆ. ಅದಕ್ಕೆ ಇವತ್ತು ಎಷ್ಟೋ ಮನೆ ಒಳಗೆ ತಂದೆ ತಾಯಿಗಳಿಗೆ ಒಂದು ರೋಗ ಅಂಟ್ಕೊಂಡ್ಬಿಟ್ಟದ. ಏನಂದ್ರೆ ಫೋನ್ ಬಿಟ್ಟಿರಾಕ ಆಗಲ್ಲ, ಟಿ ವಿ ಬಿಟ್ಟಿರಾಕ ಆಗಲ್ಲ. ಹಿಂಗಾಗಿ ಇವತ್ತು ಎಷ್ಟೋ ಹಾಸ್ಟೆಲ್ಗಳು ಹುಟ್ಕಾಕತ್ತಾವ, ಎಷ್ಟೋ ಆಶ್ರಮಗಳು ಹುಟ್ಕಾಕತ್ತಾವ, ಎಷ್ಟೋ ರೆಸಿಡೆನ್ಸಿಯಲ್ ಸ್ಕೂಲ್ಗಳು ಯಾಕೆ ಹುಟ್ಕಾಕತ್ತಾವಪ್ಪ ಅಂದ್ರೆ, ಮನಿ ಒಳಗೆ ತಂದೆ ತಾಯಿ ಮನೆಗೆ ಸಾಲಿಯಿಂದ ಮನೆಗೆ ಮಗು ಬಂದ್ಮ್ಯಾಗ ಅವ್ರಿಗೆ ಕುಂತು ಹೋಮ್ವರ್ಕ್ ಮಾಡ್ಸಕ್ಕೆ ಅವ್ರಿಗೆ ಪುರ್ಸೊತ್ತಿಲ್ಲ. ಹೌದಲ್ಲ? ನಾ ಹೇಳೋದು ಕರೆನ ಸುಳ್ಳು? ಅವ್ರು ಏನು ಮಾಡ್ತಾರೆ, ದಾರ್ಯಾಗ ನೋಡ್ಕೊಂತ ಅವ್ರು ಕುಂದಿರ್ತಾರ. ಆಮೇಲೆ ನೀವು ಬೆಡ್ರೂಮ್ನ್ಯಾಗ ಕುಂತ್ಕೊಂಡ್ ಫೋನ್ ನೋಡ್ಕೊಂಡು ನೀವು ಕುಂತ್ ಬಿಡ್ತೀರಿ, ಕಲಾಸ್ ಅಲ್ಲಿಗೆ ಅಭ್ಯಾಸ ಉದ್ಧಾರ ಆದಂಗೆ. ಹೌದಲ್ಲ? ಅದಕ್ಕೆ ಹಂಗೆ ಆಗ್ಬಾರ್ದು ಅಂತ ತಿಳ್ಕೊಂಡು, ಆದ್ರೆ ನಾವು ಹಂಗೆ ಮಾಡೋಕ್ಕಾಗಲ್ಲ. ಒಂದು ಶಿಕ್ಷಕರಾಗಿ ನಾವಿಲ್ಲಿದ್ದಾಗ ನಾವೇನು ಮಾಡ್ಬೇಕಾಗ್ತದೆ, ಎಲ್ಲ ಟಿ ವಿ ಮೊಬೈಲ್ ಎಲ್ಲ ಬಂದ್ ಮಾಡಿ ನಿಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಿದ್ರನ ನಿಮ್ಮ ಜೀವನ ಈ ಸುಧಾರಣೆ ಆಗ್ತದೆ. ಅದಕ್ಕೆ ನೀವಾದ್ರೂ ನೋಡ್ರಿ, ಇವತ್ತು ನಿಮ್ಮ ನಿಮ್ಮ ಜೀವನಕ್ಕೆ ನೀವೇ ಗುರು ಆಗ್ಬೇಕು. ಇವತ್ತು ಯಾರೋ ಸರ್ ಹೇಳ್ತಾರಪ್ಪ, ಸರ್ ಹೇಳಿದಷ್ಟು ನಾ ಕೇಳಿ ಲೆಕ್ಕ ಮಾಡಿಬಿಟ್ರೆ ಪಾಸ್ ಆಗ್ತೇನೆ ಅನ್ನೋದು ಭ್ರಮೆ, ಅದು ಆಗಲ್ಲ.
ತೀಟ ಈಗ ಡಾಕ್ಟರ್ ಏನು ಮಾಡ್ತಾನ? ಅವ ಔಷಧ ಬರಿತಾನ, ಗುಳಿಗೆ ಬರಿತಾನ, ಹೆಂಗೆ ಹೆಂಗೆ ತೊಗೋಬೇಕಂತ ಹೇಳ್ತಾನ. ಅದು ಚೀಟಿ ಒಳಗೆ ಬರ್ದಿದ್ದು ನೋಡಿ ನಾವೇನು ಮಾಡ್ಬೇಕ? ತಗೋಬೇಕಿಲ್ಲ. ದಿನಾ ಚೀಟಿ ನೋಡೋದು, ಗುಳಿಗೆ ಅಲ್ಲೇ ಇಡೋದು, ಚೀಟಿ ನೋಡೋದು, ಅಲ್ಲೇ ಗುಳಿಗೆ ಅಲ್ಲೇ ಇಡೋದು ಆಕತನ? ಆರಾಮಾಗತ್ತ? ಇಲ್ಲ. ಹಂಗೆ ನಾವಿವತ್ತು ನಿಮ್ಮ ಕೈಯಾಗ ಕೊಡುವಂಥ ಪ್ರತಿಯೊಂದು ಪುಸ್ತಕ ಇರ್ಬೋದು, ಹೋಮ್ವರ್ಕ್ ಇರ್ಬೋದು, ಲೆಕ್ಕ ಇರ್ಬೋದು, ನೀವು ಪ್ರತಿದಿನ ಅದನ್ನೇನು ಮಾಡಬೇಕು? ಓದಬೇಕು, ಲೆಕ್ಕ ಮಾಡಬೇಕು, ಪ್ರಶ್ನೆ ಉತ್ತರ ಕೇಳಬೇಕು. ಅಂದಾಗ ನಿಮ್ಮಲ್ಲಿ ಜ್ಞಾನ ಹೆಚ್ಚಾಗುತ್ತಾ. ಈತ ನಿಮ್ಮಲ್ಲಿ ಜ್ಞಾನ ಹೆಚ್ಚಾಗಬೇಕಂತಂದ್ರೆ ಒಂದು ಕಿವಿ, ಕಣ್ಣು, ಮೂಗು, ನಾಲಿಗೆ, ಚರ್ಮ, ಈ ಐದು ಜ್ಞಾನೇಂದ್ರಿಯಗಳೇನದಾವು, ಇವುಗಳ ಮೂಲಕವಾಗಿ ನೀವು ಏನು ಕಣ್ಣಿಗೆ ನೋಡ್ತೀರಿ ಅದು ನೆನಪು ಉಳಿತದೆ, ನೀವೇನು ಕಿವಿಯಿಂದ ಕೇಳ್ತೀರಿ ಅದು ನೆನಪು ಉಳಿತದೆ. ಈ ಒಂದು ಬ್ರೇನ್ ಅಂದ್ರೆ ನಿಮ್ಮ ಏನಪ್ಪ ಜ್ಞಾಪಕ ಶಕ್ತಿ. ಇದ್ರೊಳಗೆ ನೀವು ಏನು ಹಾಕ್ತೀರಿ ಅದೆಲ್ಲ ಸ್ಟೋರ್ ಆಗುತ್ತಾ. ನೀ ಕನ್ನಡ ಮಾತಾಡಕ್ಕೆ ಬರುತ್ತಾ? ಯಾಕಂದ್ರೆ ಸುತ್ತಮುತ್ತ ಇದ್ದವ್ರು ಎಲ್ಲಾರು ಕನ್ನಡ ಮಾತಾಡೋರು ನೀ ಕೇಳಿ, ಹೌದಾ? ನಿನಗ ಇಂಗ್ಲೀಷ್ ಬರ್ಬೇಕಂದ್ರೆ ಇಂಗ್ಲೀಷ್ ಮಾತಾಡೋರ್ನು ನೀ ಕೇಳಬೇಕು. ಹಿಂದಿ ಮಾತು ಹಿಂದಿ ಬರ್ಬೇಕಂದ್ರೆ ಹಿಂದಿ ಮಾತಾಡೋರು ಕೇಳಿದ್ರೆ ನಿನಗೆ ಹಿಂದಿ ಬರುತ್ತೆ, ಹೌದಲ್ಲ? ಆಕ ಅದ್ರ ಸಂಬಂಧ ನಿಮ್ಮ ಜ್ಞಾನ ಹೆಚ್ಚಾಗಬೇಕಂತಂದ್ರೆ ನೀವೆಲ್ಲರೂ ಮನಸ್ಸು ಕೊಟ್ಟ ಅಭ್ಯಾಸ ಮಾಡಬೇಕು. ನಿಮ್ಮ ಜೀವನ ನೀವೇ ರೂಪಿಸ್ಕೋಬೇಕ. ಇವತ್ತು ಯಾರು ಶಿಕ್ಷಕರು ಸಹ ಏನಪ್ಪಾ ಅಂದ್ರೆ ನಿಮ್ಗೆ ಎಲ್ ಕೆ ಜಿಯಿಂದ ಹಿಡ್ಕೊಂಡು ಕ್ಯಾಸ ಒಮ್ಮೆ ಡಿಗ್ರಿ ಮಟಾನು ನಿನಗೆಲ್ಲ ಕಲಿಸಿ ನೌಕರಿ ಹಚ್ಚಾಕ ಯಾರೂ ಇಲ್ಲ. ಈ ವರ್ಷ ಇದ್ದವರು ಮುಂದಿನ ವರ್ಷ ಇರಂಗಿಲ್ಲ, ಆಮ್ಯಾಗ ಮತ್ತೆ ಬೇರೆ ಬೇರೆ ಶಿಕ್ಷಕರು ನಿಮ್ಗೆ ಬರ್ತಾರೆ. ಆದ್ರೆ ನಿಮ್ಮದು ಗುರಿ ಎಂದು ಏನು ಮಾಡಬಾರ್ದ, ತಪ್ಪಬಾರ್ದು. ನೀ ಏನು ಆಗ್ಬೇಕಂತ ಮಾಡಿ ವಿಚಾರ ಮಾಡ್ಬೇಕ. ನಾನು Navodaya Morarji R M S A pass ಆಗಬೇಕು, ಪಾಸಾಗಿ ನಾನು ಡಾಕ್ಟರ್ ಆಗಬೇಕು, ನಾ ಇಂಜಿನಿಯರ್ ಆಗಬೇಕು, ನಾ ಪೊಲೀಸೇ ಆಗಬೇಕು, ನಾ ಆರ್ಮಿನೇ ಆಗಬೇಕು, ಹೌದಾ? ನಾವೊಬ್ಬ ಪತ್ರಕರ್ತನೇ ಆಗಬೇಕು, ನಾನೊಬ್ಬ ಜನಸೇವಕನಾಗಬೇಕು. ಹಿಂಗೆ ಒಂದೊಂದು ಗುರಿಯನ್ನು ಇಟ್ಟುಕೊಂಡು ಆ ನಿಟ್ಟಿನೊಳಗೆ ಈಗಿರ್ತ ನೀವು ಹೋಗ್ತಾ ಹೋದ್ರೆ ಅವಾಗ ನೀವು ಗುರಿ ಮುಟ್ತೀರಿ. ಒಮ್ಮೆ ಏನಪ್ಪಾ ಅಂತಂದ್ರೆ ಎದಿ ಮ್ಯಾಗ ಬಂದಾಗ ದೊಡ್ಡ ತೆಗ್ಗೈತಿ, ಆ ತೆಗ್ಗಿನ್ಯಾಗ ಹೋಗಿ ಎಪ್ಪಪ್ಪ ನಾನು ಅಲ್ಲಿ ಹೋಗಿ ಬ್ರೇಕ್ ಹಿಡಿದ್ರ ಅದು ಗಾಡಿ ನಿಂದಿರ್ತದೆ, ಸಿಗದು ಬಿಡು. ಈಗ ಫಾರ್ ಎಕ್ಸಾಂಪಲ್ ಈಗ ರೋಡ್ನ್ಯಾಗ ಹೋಗ್ಬೇಕಾದ್ರೆ ಇದೆಲ್ಲ ಸ್ಪೀಡ್ ಬ್ರೇಕ್ ಅದಾವ. ಇಲ್ಲಿ ಚರ್ಚ್ ಮುಂದೆ ಒಂದು ಸ್ಪೀಡ್ ಬ್ರೇಕ್ ಐತಿ, ಹೌದಾ? ಇಲ್ಲೊಂದು ಸ್ಪೀಡ್ ಬ್ರೇಕ್ ಐತಿ. ಈಗ ಅಲ್ಲಿ ಹೋಗ ನಾ ಏನು ಮಾಡ್ಬೇಕು, ದಿನಾ ನೋಡಿರ್ತೀವಿ, ಮೊದಲ ಸ್ಲೋ ಇರ್ಬೇಕು. ಒಮ್ಮೆ ಅದು ರೋಡ್ ಬ್ರೇಕ್ ಸ್ಪೀಡ್ ಬ್ರೇಕ್ ಬಂದ್ಕೊಂಡು ಒಮ್ಮೆ ಬ್ರೇಕ್ ಹಾಕ್ಬಿಟ್ರೆ ಗಾಡಿನಾಗ ಧಗ್ಗ ಜಿಗಿ ಬಿಡುತ್ತೆ, ಹೌದಲ್ಲ?
ಹ್ಮ್.
ಅದ್ರ ಸಂಬಂಧ ನಿಮಗೆ ನೋಡ್ರಿ, ನಾವು ದಿನಾ ಕರ್ಕೊಂಡು ಹೋಗಿ ಬರೋ ರೋಡ್ ನನಗೆ ಗೊತ್ತೈತಿ, ಆದ್ರೆ ನಿಮಗೆ ಗೊತ್ತಿಲ್ಲ. ಹಂಗೆ ನಾವು ಇವತ್ತು ಸರ್ ಆಗೀವಿ, ಅವ್ರು ಟೀಚರ್ ಆಗ್ಯಾರ, ಒಬ್ರು ಡಾಕ್ಟರ್ ಆಗ್ಯಾರ, ಇಂಜಿನಿಯರ್ ಆಗ್ಯಾರ ಅಂದ್ರೆ ನಾವು ಯಾರು ಒಮ್ಮೆ ಹುಟ್ಟತಾನ ಸರ್ ಆಗಿ ಡಾಕ್ಟರ್ ಆಗಿ ಹುಟ್ಟಿಲ್ಲ. ನಮಗೂ ಏನು ಮಾಡ್ಯಾರ, ಡಾಕ್ಟರ್ ಹೆಂಗೆ ಆಗ್ಬೇಕಂತ ಹೇಳಿ ಗೊತ್ತಿದ್ದವರು ಡಾಕ್ಟರ್ ಆದ್ರೆ ಹಿಂಗೆ ಆಗ್ಬೇಕು ನೋಡಪ್ಪ ಅಂತ ಕರ್ಕೊಂಡು ಹೋಗಿ ಡಾಕ್ಟರ್ ಮಾಡ್ಯಾರ.
ಹೌದಪ್ಪ, ಇವತ್ತು ನಾನು ಸರ್ ಆಗ್ಬೇಕಂದ್ರ ನನಗೂ ನಮ್ಮ ಚಂದ್ರಗಿ ಸರ್, ಬಸಲಿಂಗಪ್ಪ ಚಂದ್ರಗಿ ಸರ್ ನನಗೆ ಭಾಳ ಇಷ್ಟವಾದ ಗುರುಗಳು. ಆಯ್ತಾ? ಅವ್ರು ನನ್ನನ್ನು ಮಗನಕ್ಕಿಂತ ಹೆಚ್ಚು ಮಾಡಿ ನನಗೆ ಭಾಳ ಪ್ರೀತಿಯಿಂದ ಕಲಿಸ್ಯಾರ. ಅವ್ರು ಎರಡು ತಿಂಗಳ ಸೂಟಿ ಒಳಗೂ ಸಹ ಎಲ್ಲ ಶಿಕ್ಷಕರು, ಕೆಲವೊಬ್ಬ ಶಿಕ್ಷಕರು ಏನು ಮಾಡ್ತಾರಪ್ಪ ಅಂದ್ರೆ ಟೈಮ್ ಟೈಮ್ ಬಂದು ಟೈಮ್ ಟೈಮ್ ಹೋಗಾಕ ಲೆಕ್ಕ ಹಾಕ್ತಾರ. ಆದ್ರೆ ಅವರು ಎರಡು ತಿಂಗಳ ಸೂಟಿ ಒಳಗೂ ಸಹ ಏನು ನಮ್ಮನ್ನೆಲ್ಲ ಕರೆದು ಓದಿಸೋದು, ಬರ್ಸೋದು, ಹಿಂಗೆಲ್ಲ ಜಿ ಕೆ ಹೇಳಿಸೋದು ಎಲ್ಲ ಮಾಡ್ತಾರೆ. ಅಂಥ ಪುಣ್ಯಾತ್ಮರನ್ನ ನಾ ಪ್ರತಿ ಸೆಪ್ಟೆಂಬರ್ ಐದಕ್ಕೆ ನೆನೆಸ್ಕೋತೀನಿ. ಯಾಕಂದ್ರೆ ಅವರು ಬದುಕಿದಾಗೆಲ್ಲ ನಾ ಏನು ಮಾಡ್ತಿದ್ದೆ, ಪ್ರತಿ ಸೆಪ್ಟೆಂಬರ್ ಐದಕ್ಕೆ ಅವ್ರಿಗೆ ಫೋನ್ ಮಾಡಿ ಕಂಪಲ್ಸರಿ ಮಾತಾಡ್ತೀನಿ. ನನ್ನ ನನ್ನ ತಿಳುವಳಿಕೆ ಬಂದ್ಮ್ಯಾಗ ಒಂದು ಹದಿನೈದು ಇಪ್ಪತ್ತು ವರ್ಷ ಆತು ನಾ ಅವ್ರ ಜೊತೆ ಪ್ರತಿ ವರ್ಷ ಮಾತಾಡ್ತೀನಿ. ಆದ್ರೆ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಅವ್ರು ಏನು ಮಾಡಿದ್ರು, ತೀರ್ಕೊಂಡ್ರು. ಈಗ ಅವ್ರು ತೀರ್ಕೊಂಡಾರಂದ್ರು ಅವ್ರ ಹೆಸರು ನನ್ನ ಮನಸ್ನ್ಯಾಗ ಐತಿ. ಯಾಕಂದ್ರೆ ನನಗೆ ಜನ್ಮ ಕೊಟ್ಟವ್ರು ನಮ್ಮ ಅಪ್ಪ ನಮ್ಮವ್ವ ಆಗಿರ್ಬೋದು, ಆದ್ರೆ ಒಬ್ಬ ಜೀವನ ಕೊಟ್ಟವ್ರು ನನ್ನ ಕಲಿಸಿದ ಗುರು. ಆಯ್ತಾ? ಒಬ್ಬ ಗುರು ತಂದೆ ತಾಯಿಗಿಂತಲೂ ಮಹಾನ್ ವ್ಯಕ್ತಿ. ಯಾಕಪ್ಪ ಅಂದ್ರ ಅವರು ಈ ಹುಡುಗನಲ್ಲಿ ಈ ಕಲೆ ಐತಿ, ಹಿಂಗ್ ತಿದ್ದಬೇಕು ಮಾಡಬೇಕು ಅಂತ ಅವನನ್ನ ಒಬ್ಬ ಒಬ್ಬ ಏನಪ್ಪಾ ಅಂತಂದ್ರ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ರೂಪಿಸ್ಬೇಕನ್ನುವಂಥ ಮನಸ್ಸು ಯಾರಿಗೆ ಬೇಕು? ಶಿಕ್ಷಕರಿಗೆ ಬೇಕು. ಇವತ್ತು ಕೆಲವೊಂದು ಶಿಕ್ಷಕರು ಹೆಂಗದಾರಪ್ಪ, ತಮ್ಮ ಮಕ್ಕಳಿಗೆ ಆದ್ರ ರೊಕ್ಕ ಕೊಡೋದು ದೊಡ್ಡ ದೊಡ್ಡ ಶಾಲೆಗೆ ಹಚ್ಚಿ ಏನ್ ಮಾಡ್ತಾರ, ಅವ್ರ ಬಗ್ಗೆ ವಾರಕ್ಕೊಮ್ಮೆ ಹೋಗಿ ಬರೋದು, ತಿಂಗಳಿಗೊಮ್ಮೆ ಹೋಗಿ ಬರೋದು.